ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸ್ಲೀವ್ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನಾನು ಫೋಟೋಸ್ ಕೂಡ ಅಪ್ಲೋಡ್ ಮಾಡಿದ್ದೆ, ಯಾವ ರೀತಿ ಮಾಡೋದು ಅಂತ, ಯಾವ ರೀತಿ ಮಾಡಿದ್ದೀನಿ ಅಂತ, ಸಾರಿ. ಏನಪ್ಪ ಮತ್ತು ಇವಾಗ ಅದು ಒಂದು ಸ್ಲೀವ್ ಡಿಸೈನ್ ಸಿಂಪಲಾಗಿ ಟ್ರೈ ಮಾಡಿದೆ, ಇದನ್ನು ತುಂಬ ಚೆನ್ನಾಗಿ ಬಂತು. ಮತ್ತು ನಾನು ಅದು ಮಧ್ಯದಲ್ಲಿ ಸೆಂಟ್ರಲ್ ಲೈನ್ಗೆ ಹಾಕೋಕ್ಕಾಗಿಲ್ಲ, ಅದು ಮೂರು ಹಾಕ್ದೆ ಮತ್ತು ನೆಕ್ಸ್ಟ್ ಅದು ಹೋಗಿ ರಿಂಗ್ ತಗ್ಲಾಕೋತಾಯಿತ್ತು ಮಷೀನ್ಗೆ. ಅದಕ್ಕೆ ನೆಕ್ಸ್ಟ್ ಬ ರಿಂಗ್ ರಿಮೂವ್ ಮಾಡಿಬಿಟ್ಟು ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಸುಮ್ಮನಾದೆ. ನೋಡಿ, ನಾನು ಅದನ್ನು ಅಷ್ಟು ಸ್ಟ್ರೈಟ್ ಲೈನ್ ಹಾಕ್ಕೊಂಡಿದ್ದೀನಿ, ಹಾಫ್ ಬ್ಲೌಸ್ ಮಾತ್ರ ಮಾಡ್ತಾಯಿದ್ದೀನಿ, ಕೆಳಗಡೆ ಬಾರ್ಡ್ರು ಅದೇ ಥರ ಬಿಡ್ತಾಯಿದ್ದೀನಿ. ಇದೊಂದು ಸಿಂಪಲ್ ಡಿಸೈನು, ಇದು ತುಂಬ ಈಸಿಯಾಗಿ ಬೇಸಿಕ್ ಅವ್ರು ಕೂಡ ಮಾಡ್ಬೋದು ಈ ಡಿಸೈನ್ನ ತೋಳಿಗೆ. ಅಷ್ಟು ನೀಟಾಗಿ ಬರುತ್ತೆ ಇದು ಡಿಸೈನು. ಆಮೇಲೆ ನೆಕ್ಸ್ಟ್ ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ ಅವರು ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ. ನಾನು ಆಲ್ರೆಡಿ ಮುಂಚೆನೇ ಹೇಳಿದ್ದೀನಿ, ನನ್ನ ಹತ್ರ ಕ್ವಾಲಿಟಿ ಥ್ರೆಡ್ಡು ಅಷ್ಟು ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಪದೇ ಪದೇ ದಾರ ಕಟ್ಟಾಗ್ತಾಯಿದೆ ಅಂತ. ಅದಕ್ಕೆ ಅದು ಪದೇ ಪದೇ ದಾರ ಕಟ್ಟಾಗ್ತಾಯಿದೆ. ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಸ್ವಲ್ಪ ಇನ್ನೂ ಬಿಸ್ನೆಸ್ಸು ತುಂಬ ಇಂಪ್ರೂವೈಸ್ ಆಗಿ ನನಗೂ ಅಮೌಂಟ್ ಅಂತ ಕೈಲಿ ಸಿಕ್ಕಿದ ಮೇಲೆ ನಾನು ಹೋಗಿ ಹೆವಿ ಬಜೆಟು ನನಗೆ ತಡ್ಕೊಳ್ಳುತ್ತೆ. ಕಸ್ಟಮರ್ ಅದೇ ಥರ ಅಮೌಂಟ್ ಕೊಡಬೇಕು ನನಗೆ, ಅವಾಗ ನನಗೂ ಒಂದು ಅನುಕೂಲ ಆಗುತ್ತೆ, ನನಗೂ ನಾನು ಹಾಕಿರೋ ಬಂಡವಾಳಕ್ಕೂ ಸರೋಗುತ್ತೆ. ಎಲ್ಲನೂ ನೋಡೇ ನಾವು ಬಂಡವಾಳ ಹಾಕಬೇಕಾಗುತ್ತೆ. ಏನು ನೋಡದೆ ಸುಮ್ಮ ಸುಮ್ಮನೆ ಬಂಡವಾಳ ಹಾಕಿದ್ರೆ ನಮಗೇನು ಪ್ರಯೋಜನ ಇರಲ್ಲ. ಸಿಟಿಯಲ್ಲಿ ಕ್ವಾಲಿಟಿ ಥ್ರೆಡ್ ಹಾಕಲೇಬೇಕು, ಯಾಕಂತಂದರೆ ಹಳ್ಳಿಲಾದರೆ ಸ್ವಲ್ಪ ಕಮ್ಮಿ ಕಾಸು ಕೊಡ್ತಾರೆ, ಸಿಟೀಲಿ ಎಷ್ಟು ಕಾಸು ಇರುತ್ತೋ ಅಷ್ಟೇ ಕೊಟ್ಬಿಟ್ಟು ಹೋಗ್ತಾರೆ. ಅದರಿಂದ ಅಲ್ಲಿ ಕ್ವಾಲಿಟಿಯಾಗಿರೋದನ್ನೆಲ್ಲ ಬಳಸಬೇಕಾಗುತ್ತೆ. ಇಲ್ಲಿ ಕ್ವಾಲಿಟಿ ಅಂದರೆ ಏನು, ಕ್ವಾಂಟಿಟಿ ಅಂದರೆ ಏನು ಅಂತ ಅವ್ರಿಗೆ ಗೊತ್ತಿರಲ್ಲ. ನಾವು ಏನು ಮಾಡಬೇಕಾಗುತ್ತೆ, ನಮಗೇನು ಈ ಸಿಚುಯೇಷನು, ಈ ನಮ್ಮ ಅಕ್ಕಪಕ್ಕ ಸಿಚುಯೇಷನ್ ಏನಿದೆಯೋ ಅದನ್ನ ನೋಡಿಕೊಂಡು ನಮ್ಮ ಬಿಸ್ನೆಸ್ನ ನಾವು ಇಂಪ್ರೂವ್ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿ ಬಂತು ಇದು ಡಿಸೈನು. ಸ್ಲೀವ್ ಕೂಡ ಅಷ್ಟೇ ಚೆನ್ನಾಗಿ ಕೂತ್ಕೋತು. ಮಧ್ಯ ಮಧ್ಯೆ ನಾನು ಒಂದು ಚಿಕ್ಕ ಚಿಕ್ಕ ಫ್ಲವರ್ ಡಿಸೈನ್ ಕೂಡ ಮಾಡ್ತಾಯಿದ್ದೀನಿ ಇದಕ್ಕೆ, ತುಂಬ ಚೆನ್ನಾಗಿದೆ ನೋಡಿ. ಎಂಬ್ರಾಯ್ಡ್ರಿ ಕಲ್ತ್ಕೊಂಡ್ರೆ ತುಂಬಾ ಯೂಸ್ ಇದೆ. ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ನಾವು ಮಾಡ್ತೀವಿ, ಮಾಡಲ್ಲ ಅಂತ ಹೇಳಲ್ಲ. ಒಬ್ಬೊಬ್ಬರು ಒಂದೊಂದು ಮೆಥಡ್ ಹೇಳ್ಕೊಡ್ತಾರೆ, ಅವ್ರವ್ರ ಮೆಥಡ್ ಅವ್ರವ್ರ ನ್ಯಾಕು ಅವ್ರಿಗೆ ಇರುತ್ತೆ. ಒಬ್ಬರು ಏನು ಮಾಡ್ತಾರೆ ಅಂದರೆ ಯೂಟ್ಯೂಬಲ್ಲಿ ಚಾನಲ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಸ್ಟಾರ್ಟಿಂಗಲ್ಲಿ ಅವ್ರಿಗೆ ಗೊತ್ತಿರಲ್ಲ ಬ್ಲೌಸ್ ಕಟ್ಟಿಂಗ್ ಮಾಡೋದು, ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಹೇಳ್ಕೊಡೋಕೆ ಶುರು ಮಾಡಿಬಿಡ್ತಾರೆ. ಅವ್ರಿಗೆ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಆದರೆ ಅದನ್ನ ನಮ್ಮ ಜೊತೆ ಓಪನಾಗಿ ಹೇಳ್ಕೊಳ್ಳಲ್ಲ. ಅದೇ ಎಕ್ಸ್ಪೀರಿಯೆನ್ಸ್ ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಮೂವತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿರೋರು ಹೇಳ್ಕೊಡೋದನ್ನ ನಾವು ಕಲ್ತ್ಕೊಂಡ್ರೆ ನಮ್ಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಆಮೇಲೆ ಶೋಲ್ಡರ್ ಡ್ರಾಪ್ ಬರಲ್ಲ. ಆಮೇಲೆ ಆ ಮೆಥಡೆಲ್ಲ ನಮ್ಮ ತಲೆ ಒಳಗಡೆ ಈಸಿಯಾಗಿ ಹೋಗೋದಿಲ್ಲ, ಕೆಲವೊಬ್ರಿಗೆ ಹೋಗುತ್ತೆ, ಕೆಲವ್ರಿಗೆ ಹೋಗಲ್ಲ, ತಲೆ ಕೆಡಿಸ್ಕೋತಾರೆ, ಏನೇನೋ ಮಾಡ್ತಾರೆ, ಅದು ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು ಏನಂತ ಅಂದರೆ, ಬ್ಲೌಸ್ ಕಟಿಂಗ್ ಮಾಡಬೇಕು, ಸ್ಟಿಚಿಂಗ್ ಮಾಡಬೇಕಾ? ಕಟಿಂಗ್ ಮಾಡಬೇಕಾದ್ರೆ ತಲೆನೋವಾ, ಏನಾದರೂ ಒಂದು ಸ್ವಲ್ಪ ಮಿಸ್ ಆಯಿತು ಯಾವುದ್ರಲ್ಲಾರು ಅಂತಂದರೆ ಶೋಲ್ಡರ್ ಡ್ರಾಪ್ ಬರುತ್ತೆ, ಇಲ್ಲ ಆರ್ಮೋಲ್ ಟೈಟ್ ಆಗುತ್ತೆ, ಸ್ವಲ್ಪ ಕಟಿಂಗಲ್ಲಿ ವೇರಿಯೇಷನ್ ಆಯಿತು ಅಂದರೆ ತೊಂದರೆ, ಸ್ಟಿಚಿಂಗ್ ಮಾಡಬೇಕಾದ್ರೆ ಫಿಟ್ಟಿಂಗ್ ಮಾಡಬೇಕಾದ್ರೆ ತೊಂದರೆ. ಆದರೆ ಎಂಬ್ರಾಯ್ಡ್ರಿ ಕಲ್ತ್ಕೊಂಡ್ರೆ ಏನು ತೊಂದರೆನಿರಲ್ಲ. ಇವಾಗ ಟೈಲರ್ಸ್ ಕೊಡ್ತಾರೆ ಪೀಸು, ಆ ಪೀಸು ಅವ್ರಿಗೆ ಏನು ಮಾ ಬ್ಲೌಸ್ ಕೊಟ್ಟಿರ್ತಾರೋ ಸುಮ್ಮನೆ ಒಂದು ನ್ಯಾಕಲ್ಲಿ ಮಾರ್ಕ್ ಮಾಡಿಬಿಟ್ಟು ನಾವು ಒಂದು ಎಂಬ್ರಾಯ್ಡ್ರಿ ಮಾಡಿಕೊಟ್ರೆ ಅವ್ರು ನಮ್ಗೆ ಏನು ಅಮೌಂಟ್ ಇರುತ್ತೆ ಅದನ್ನ ನಮ್ಗೆ ಕೊಡ್ತಾರೆ. ನಾವು ಸುಮ್ಮನೆ ಆಗೋದಷ್ಟೇ, ನಮ್ಮನ್ನ ಬಂದು ಯಾರೂ ಕೇಳಲ್ಲ, ನಮ್ಗೆ ಅವಮಾನಗಳು ಕೂಡ ಆಗಲ್ಲ. ಇವಾಗ ಕಸ್ಟಮರು ಅಷ್ಟೇ, ಯಾರಾದರೂ ಡಿಸೈನ್ ಹಾಕ್ಕೊಡಿ ಅಂತಂದರೆ ಹಾಕ್ಕೊಡ್ಬೋದು, ಬ್ಲೌಸ್ ಬೇಕಾದ್ರೆ ಅವ್ರು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಬೋದು, ಅದು ಅವ್ರಿಷ್ಟ. ಆದರೆ ನಾವು ಹಾಕಿರೋ ಮಾರ್ಕಿಂಗ್ಸ್ನ ಯಾರೂ ಅಳ್ಗಳಿಯಲ್ಲ, ಯಾಕಂತಂದರೆ ನಾವು ಡಿಸೈನ್ ಮಾಡಿಕೊಡ್ಬೇಕು, ಡಿಸೈನ್ ಮಾತ್ರ ಮಾಡಿಕೊಡ್ತೀವಿ. ಬ್ಲೌಸಲ್ಲಿ ತುಂಬ ಪ್ರಾಬ್ಲಮ್ ಬರ್ತಾ ಇರೋರು, ಬ್ಲೌಸಲ್ಲಿ ಸಂಪಾದನೆ ಮಾಡೋಕ್ಕಾಗದೇ ಇರೋರು, ನೀವು ಎಂಬ್ರಾಯ್ಡ್ರಿನ ಕಲ್ತ್ಕೊಂಡ್ರೆ ನಿಮ್ಮ ನಿಮ್ಮ ಬಿಸ್ನೆಸ್ ಅನ್ನೋದು, ನಿಮ್ಮ ಫ್ಯೂಚರ್ ಅನ್ನೋದು ತುಂಬಾ ಇಂಪ್ರೂವೈಸ್ ಆಗುತ್ತೆ ಅಂತ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು ಹೇಳಬಲ್ಲೆ. ಯಾಕಂತಂದರೆ ಹೊಲಿತಾ ಇರೋರು ಅವರು ಬ್ಲೌಸ್ ಮೆಜರ್ಮೆಂಟ್ ಎಲ್ಲರಿಗೂ ಅಡ್ಜಸ್ಟ್ ಆಗಿರೋರಿಗೆ ಅವ್ರಿಗೆ ಸರೋಗುತ್ತೆ, ಅಡ್ಜಸ್ಟ್ ಆಗದೆ ಇರೋರು, ಆಮೇಲೆ ಕಸ್ಟಮರ್ ಕಿರಿಕ್ ಕಸ್ಟಮರ್ ಜಾಸ್ತಿ ಇರೋರಿಗೆ ಈ ಥರ ಕಲ್ತ್ಕೋಬೇಕು. ಆಮೇಲೆ ಇದು ಮೇಡಮ್ ನೀವು ಹೇಳಿದ್ರಿ ನಾನು ಬ್ಲೌಸ್ ಹೊಲಿಯೋದು ಬಿಟ್ಬಿಟ್ಟೆ, ಎಂಬ್ರಾಯ್ಡ್ರಿನೇ ಕಲಿಬೇಕು ಅಂತ ಮಾಡಿದೆ, ಎಂಬ್ರಾಯ್ಡ್ರಿನೇ ಮಾಡಿದೆ ಮೇಡಮ್, ಆದರೆ ಎಂಬ್ರಾಯ್ಡ್ರಿನ ಕಸ್ಟಮರ್ ಒಪ್ತಾನೆ ಇಲ್ಲ, ಚೆನ್ನಾಗಿಲ್ಲ ಅಂತ ಇದ್ದಾರೆ ಮೇಡಮ್, ಏನು ಮಾಡೋದು ಅಂತ ನೀವು ಕ್ವಶನ್ ರಿಟರ್ನ್ ಕ್ವಶನ್ ಕೇಳ್ಬೋದು. ಆದರೆ ನಾನು ಹೇಳೋದೊಂದೇ, ಎಕ್ಸ್ಪೀರಿಯೆನ್ಸ್ ಆಗದೆ ಯಾವುದು ಬರಲ್ಲ, ಅದನ್ನು ಮಾಡ್ತಾಯಿರಿ. ಆದರೆ ನೀವು ಫ್ಯೂಚರಲ್ಲಿ ಬೆಸ್ಟ್ ಫ್ಯೂಚರ್ ಇಟ್ಕೋಬೇಕು, ನನಗೆ ತಲೆನೋವಿಲ್ದಂತೆ ಕೆಲಸ ಮಾಡಬೇಕು ಅನ್ನೋದಾದರೆ ಎಂಬ್ರಾಯ್ಡ್ರಿನ ದಯವಿಟ್ಟು ಕಲೀರಿ, ಅದನ್ನ ಪ್ರಾಕ್ಟೀಸ್ ಮಾಡಿ, ಡೈಲಿ ಪ್ರಾಕ್ಟೀಸ್ ಮಾಡಿ, ಬಂದೇ ಬರುತ್ತೆ. ಯಾಕೆ ಬರಲ್ಲ? ಯಾಕಂದರೆ ನಾನು ಸ್ಟಾರ್ಟಿಂಗ್ ಅದೇ ಥರ ಅಂದ್ಕೊಂಡು ಕಸ್ಟಮರ್ಗೆ ಇವ್ರಿಗೆ ಮೆಕ್ಯಾನಿಕ್ಕು ನಮ್ಗೆ ಮಷಿನ್ ಕೊಡ್ತಿದ್ರಲ್ಲ ಅವ್ರಿಗೆಲ್ಲ ಫೋನ್ ಮಾಡಿ ಬೈದು, ಈ ಥರ ಮಷಿನ್ ಕೊಟ್ಟಿದ್ದೀರಾ, ತುಂಬ ಬಿಗಿ ಇದೆ, ಸುಲಭವಾಗಿ ಓಡ್ತಾಯಿಲ್ಲ ಮಷೀನು, ಮತ್ತು ಪದೇ ಪದೇ ದಾರ ಕಟ್ಟಾಗುತ್ತೆ, ಮತ್ತು ನೀ ಕೆಳಗಡೆ ಹೋಗಿ ಫುಲ್ಲು ನೂಲೆಲ್ಲ ನುಲ್ಕೊಬಿಡುತ್ತೆ ಬಾಬಿನ್ ಕೇಸ್ಗೆ, ಮತ್ತು ಈಸಿಯಾಗಿ ರಿಂಗ್ ಮಾಡೋ ಮೂವ್ ಮಾಡೋಕ್ಕಾಗ್ತಾಯಿಲ್ಲ, ಆಮೇಲೆ ನೆಕ್ಸ್ಟು ಪದೇ ಪದೇ ನೀಡಲ್ ಕಟ್ಟಾಗ್ತಾಯಿದೆ, ಆಮೇಲೆ ಈಸಿಯಾಗಿ ನಾನು ಎಷ್ಟೇ ಪ್ರ ತುಂಬ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಡೈಲಿ, ಆದರೂ ನನಗೆ ಬರ್ತಾನೇ ಇಲ್ಲ ಏನೋ ಡಿಸೈನು, ನೀವು ಮೋಸ ಮಾಡಿಬಿಟ್ಟು ರ್ಯಾಸನ್ ಮಷಿನ್ ಕೊಡಿಸ್ಬಿಟ್ರಿ ನನಗೆ, ಹಾಗೆ ಹಿಂಗೆ ಅಂತ ನಾನು ಜಗಳ ಆಡಿದ್ದೀನಿ ಮೆಕ್ಯಾನಿಕ್ ಜೊತೆ. ಆದರೆ ಅದಕ್ಕೆಲ್ಲ ತಲೆಗೆ ಹಚ್ಕೊಬೇಡಿ, ಆ ಮಿಷಿನ್ ಚೆನ್ನಾಗಿದೆ, ಪ್ರಾಕ್ಟೀಸ್ ಮಾಡದೆ ಯಾವ ಕಾರಣಕ್ಕೂ ಬರಲ್ಲ, ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಎಷ್ಟು ನೀಟಾಗಿ ಮಾಡ್ತಾಯಿದ್ದೀನಿ ನೋಡಿ ಡಿಸೈನ್, ಇವಾಗ ಪ್ರಾಕ್ಟೀಸ್ ಮಾಡಿನೇ ಮಾಡ್ತಾ ಇರೋದು ಇದೆಲ್ಲ. ಫ್ಲವರ್ಸ್ ಎಲ್ಲ ಸೆಂಟ್ರಿಗೆ ಇಟ್ಟೆ, ಅದು ತುಂಬ ಚೆನ್ನಾಗಿ ಬಂತು ನೀಟ್ ಫಿನಿಶಿಂಗು. ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚ ಸ್ಕ್ರೀನ್ ಮೇಲೆ ಕೊಡೋ ನಂಬರ್ಗೆ ಪ್ಲೀಸ್ ವಾಟ್ಸಪ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ. ನೆಕ್ಸ್ಟು ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ನ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ನೀವು ಡಿಸೈನ್ನ ಟ್ರೈ ಮಾಡಿ, ವಿಡ್ತ್ನ ನೀಟಾಗಿ ಅಡ್ಜಸ್ಟ್ ಮಾಡಿ, ಮತ್ತು ಮಷೀನ ನೀಟಾಗಿ ಆಪ್ರೇಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಇನ್ಫಾರ್ಮೇಷನ್ನ ತಿಳ್ಕೊ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಇಷ್ಟ ಆಗ್ತಾಯಿದೆ ನನ್ನ ಕೈಲಿ ಇನ್ಫಾರ್ಮೇಷನ್ ಹೇಳ್ಕೊಡೋಕ್ಕೆ, ಅಷ್ಟೇ ಹೇಳ್ಕೊಡ್ತಾ ಇದ್ದೀನಿ. ಇದು ಸ್ವಲ್ಪ ಡಿಸೈನ್ ಒಂದೇ ಥರ ಇರೋದ್ರಿಂದ ನಾನು ಸ್ವಲ್ಪ ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಇದು ಒಂದೇ ಥರ ಡಿಸೈನ್ ಇದೆ, ಒಂದು ಲೈನ್ ಏನಿದೆಯೋ ನೆಕ್ಸ್ಟ್ ಲೈನು ಅದೇ ಇರೋದ್ರಿಂದ ತುಂಬ ಓಡಿಸಿದ್ರೆ ನಮಗೂ ಚೆನ್ನಾಗಿಲ್ಲ.